Hello, ನಮಸ್ತೆ, welcome back to my YouTube channel. ಹನುಮಂತನನ್ನು ಭಗವಾನ್ ಶಿವನ ಅವತಾರವೆಂದು ಪರಿಗಣಿಸಲಾಗುತ್ತದೆ. ಹನುಮಂತನ ಬಾಲಕ್ಕೆ ನಮಸ್ಕಾರ ಮಾಡುವುದನ್ನು ಹಾಗೂ ಅವನ ಬಾಲದ ತುದಿಯಲ್ಲಿ ಗಂಟೆ ಇರುವುದನ್ನು ನೀವು ಗಮನಿಸಿರಬಹುದು. ಆದರೆ ಹನುಮಂತನ ಬಾಲಕ್ಕೆ ನಮಸ್ಕಾರವನ್ನೇಕೆ ಮಾಡಬೇಕು ಗೊತ್ತಾ? ಹನುಮಂತನ ಬಾಲಕ್ಕೆ ಗಂಟೆಯನ್ನು ಯಾಕೆ ಕಟ್ಟಲಾಗಿದೆ ಎಂದು ತಿಳಿದುಕೊಳ್ಳೋಣ ಬನ್ನಿ. ಹಿಂದೂ ಧರ್ಮದಲ್ಲಿ ಪೂಜಿಸಲ್ಪಡುವ ಅತ್ಯಂತ ಶಕ್ತಿಶಾಲಿ ಮಹಾಕ್ರಮಿ ಎಂದರೆ ಹನುಮಂತ. ಹನುಮಂತನನ್ನು ಆಂಜನೇಯ, ಪವನಸುತ, anjaniputra, ವಾಯುಪುತ್ರ ಹೀಗೆ ನಾನಾ ಹೆಸರುಗಳಿಂದ ಕರೆಯಲಾಗುತ್ತದೆ. ಆಂಜನೇಯನನ್ನು ಶಿವನ ರೂಪವೆಂದು ಪರಿಗಣಿಸಲಾಗುತ್ತದೆ. ಹನುಮಂತನ ಬಾಲದ ಮಹತ್ವವನ್ನು ತಿಳಿಯೋಣ ಬನ್ನಿ. ರಾವಣನ ಶಕ್ತಿಗಳಿಂದ ಭಗವಾನ್ ಹನುಮಂತನ ಬಾಲಕ್ಕೆ ಬೆಂಕಿ ಹಚ್ಚಿದಾಗ ಭಗವಾನ್ ಅಗ್ನಿಯು ಮಧ್ಯಪ್ರವೇಶಿಸಿ ಹನುಮಂತನನ್ನು ಬೆಂಕಿಯ ನೋವಿನಿಂದ ಮುಕ್ತಗೊಳಿಸಿದನು. ಹನುಮಂತನು ಕುಬೇರ, ಸೂರ್ಯ, ಯಮ ಮತ್ತು ಸೀತಾದೇವಿಯಿಂದಲೂ ಹಲವಾರು ವರಗಳನ್ನು ಪಡೆದನು. ಇವೆಲ್ಲವೂ ಹನುಮಂತನನ್ನು ಅಕ್ಷರಶಃ ಅಜೇಯನಾಗಿ ಮಾಡಿದವು. ನವಗ್ರಹಗಳು ಸಹ ಹೋಗಿ ಅವನ ಬಾಲದೊಳಗೆ ಉಳಿದರು. ಹೀಗೆ ಭಗವಾನ್ ಹನುಮಂತನ ಬಾಲವು ವಿವಿಧ ದೈವಿಕ ಶಕ್ತಿಗಳಿಂದ ನೀಡಲ್ಪಟ್ಟ ಎಲ್ಲ ಶಕ್ತಿಗಳಿಂದ ಬೇರ್ಪಡಿಸಲ್ಪಟ್ಟಿತ್ತು ಮತ್ತು ಅವನ ದೇಹದಲ್ಲಿನ ಅತ್ಯಂತ ಶಕ್ತಿಯುತವಾದ ಅಂಗವಾಗಿ ಪೂಜೆಯಲ್ಲಿ ಹೆಚ್ಚಿನ ಮಹತ್ವವನ್ನು ಪಡೆದುಕೊಂಡಿತ್ತು. ಪೌರಾಣಿಕ ಕಥೆಯ ಪ್ರಕಾರ ಈಶ್ವರನು ಭಗವಾನ್ ಆಂಜನೇಯನಾಗಿ ಅವತರಿಸಿದಾಗ ಪವಿತ್ರ ಜಗದಾಂಬ ದೇವತೆ ಪಾರ್ವತಿ ತನ್ನ ಶಕ್ತಿಯನ್ನು ಆಂಜನೇಯನ ಬಾಲದಲ್ಲಿ ಉಳಿಸಿಕೊಂಡಳು. ಆದ್ದರಿಂದ ಹನುಮಂತನ ಭಕ್ತರು ವಾಲ ಪೂಜೆ ಎಂಬ ವಿಶೇಷ ಪೂಜೆಯನ್ನು ಸಹ ಮಾಡುತ್ತಾರೆ. ಹಾಗಿದ್ದರೆ ವಾಲಪೂಜೆ ಎಂದರೇನು ಮತ್ತು ಅದನ್ನು ಆಚರಿಸುವುದು ಹೇಗೆ ಎಂದು ತಿಳಿದುಕೊಳ್ಳೋಣ ಬನ್ನಿ. ಭಕ್ತರು Hanuman ದೇವರ ಚಿತ್ರಗಳನ್ನು ಸಂಗ್ರಹಿಸಿ ಇಪ್ಪತ್ನಾಲ್ಕು ದಿನಗಳ ಕಾಲ ಬಾಲಭಾಗಕ್ಕೆ ಪೂಜೆ ಮಾಡುತ್ತಾರೆ. ಪ್ರತಿದಿನ ಅವರು ಪ್ರತಿ ಮಂತ್ರಕ್ಕೆ ಒಂದು ಹನಿ ಸಿಂಧೂರವನ್ನು ಹನುಮಂತನ ಬಾಲಕ್ಕೆ ಹಚ್ಚುವ ಮೂಲಕ ಮಹಾಮಂತ್ರಗಳನ್ನು ಜಪಿಸುತ್ತಾರೆ. ಈ ಆಚರಣೆಯಿಂದ ಭಕ್ತರು ದೇವಿಯ ಅನುಗ್ರಹಕ್ಕೆ ಪಾತ್ರರಾಗುತ್ತಾರೆ ಎಂಬ ನಂಬಿಕೆ ಇದೆ. ಈ ಪೂಜೆಯನ್ನು ಹನುಮತ್ ವಾಲ ಪೂಜೆ ಎಂದು ಕರೆಯಲಾಗುತ್ತದೆ. ಈ ಪೂಜೆಯನ್ನು ಅತ್ಯಂತ ಭಕ್ತಿ, ಸರಿಯಾದ ನಿಯಮಗಳು ಮತ್ತು ಬಲವಾದ ಸಂಕಲ್ಪದಿಂದ ಮಾಡಬೇಕು. ಆಗ ಮಾತ್ರ Hanuman ನ ಬಾಲದಲ್ಲಿ ಸಂರಕ್ಷಿಸಲಾದ ಶಕ್ತಿಯು ನಮ್ಮ ಮೇಲೆ ಪ್ರಭಾವ ಬೀರಲು ಪ್ರಾರಂಭಿಸುತ್ತದೆ. ಹನುಮಂತನ ಬಾಲದಲ್ಲಿರುವ ಗಂಟೆಯ ಬಗ್ಗೆ ತಿಳಿಯೋಣ ಬನ್ನಿ. ರಾಮನ ವೇಷದಲ್ಲಿದ್ದ ಭಗವಾನ್ ಮಹಾವಿಷ್ಣುವು ನಿಜವಾದ ರೂಪದಲ್ಲಿ ಹನುಮಂತನ ಮುಂದೆ ಕಾಣಿಸಿಕೊಂಡು ತನ್ನ ಎಲ್ಲ ಶಕ್ತಿಯನ್ನು ಗಂಟೆಯಾಗಿ ವರ್ಗಾಯಿಸಿ ಮತ್ತು ಅದನ್ನು ಹನುಮಂತನ ಬಾಲದ ತುದಿಗೆ ಕಟ್ಟುವಂತೆ ಸಲಹೆ ನೀಡಿದನು.
ಹನುಮಂತನು ತನ್ನ ಬಾಲದಲ್ಲಿ ಕಟ್ಟಿರುವ ಗಂಟೆಯನ್ನು ಬಾರಿಸಬಹುದು ಮತ್ತು ಅವನನ್ನು ಪ್ರಾರ್ಥಿಸಬಹುದು. ಗಂಟೆಯ ಶಬ್ದವು ಎಷ್ಟು ಮಧುರವಾಗಿರುತ್ತದೆ ಎಂದರೆ ಅದು ರಾಮನ ನಾಮದ ಪಠಣಕ್ಕೆ ಹೊಂದಿಕೆಯಾಗುತ್ತದೆ. ಹನುಮಂತನಿಗೆ ತೊಂದರೆಯಾಗದಂತೆ ಅವನನ್ನು ಕಾಪಾಡುತ್ತದೆ. ಬಾಲಕ್ಕೆ ಕಟ್ಟಿರುವ ಗಂಟೆಯನ್ನು ಬಾರಿಸಿದಾಗ ಹನುಮಂತನು ತನ್ನ ಕಣ್ಣುಗಳನ್ನು ತೆರೆದು ಅವರು ಬಯಸಿದ ವರಗಳನ್ನು ನೀಡಿ ಅವರನ್ನು ಗೌರವಿಸಬೇಕೆಂದು ಸಲಹೆ ನೀಡಿದರು. ಶಾಪಗಳು ಮತ್ತು ಇತರ ದುಷ್ಟಕೃತ್ಯಗಳಿಂದ ಉಂಟಾಗಿರುವ ದುಷ್ಪರಿಣಾಮಗಳಿಂದ ಹನುಮಂತನು ರಕ್ಷಿಸುತ್ತಾನೆ ಎನ್ನುವ ನಂಬಿಕೆಯಿದೆ.
If you like the video, please click on the like button, write a comment, and subscribe to my channel.